Hi friends, welcome to Sri Life Circle. ದೇವರ ನಾಡು ಎಂದೇ ಖ್ಯಾತಿ ಪಡೆದಿರೋ ಕೇರಳ ರಾಜ್ಯದಲ್ಲಿ ಸಾವಿರಾರು ವಿಸ್ಮಯ ದೇಗುಲಗಳಿವೆ. ಒಂದೊಂದು ಆಲಯಕ್ಕೂ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಅದೇ ರೀತಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಿರೋ ಆಲಯ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರೋ ಪವಿತ್ರ ಸ್ಥಳ. ಇಲ್ಲಿರೋ ದೇವರು ಸ್ವಯಂಭೂ ಆಗಿ ನೆಲೆಸಿದ್ದು, ನೀರಲ್ಲೇ ಈ ದೇವರನ್ನ ದರ್ಶಿಸಬೇಕು. ಈ ದೇವರ ಪವಾಡ ಏನು, ಇಲ್ಲಿನ ಸ್ಥಳ ಪುರಾಣ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಪುರಾತನ ಹಾಗೂ ಪ್ರಕೃತಿ ಮಡಿಲಲ್ಲಿರೋ ದೇವಾಲಯಗಳು ನೋಡಲು ದೇವರ ನಾಡು ಕೇರಳಗೆ ಹೋಗಬೇಕು. ಇಲ್ಲಿರೋ ದೇವಸ್ಥಾನಗಳಲ್ಲಿ ಮಹಾದೇವನ ಆಲಯಗಳೇ ಹೆಚ್ಚಾಗಿದ್ದು, ಪ್ರತಿ ದೇವಸ್ಥಾನ ಸಾವಿರ ಸಾವಿರ ವರ್ಷಗಳ ಐತಿಹ್ಯ ಹೊಂದಿದೆ. ದೇವರಿಗೆ ಪೂಜೆ, ಆಚರಣೆ ವಿಚಾರಗಳು ಇಲ್ಲಿ ವಿಶೇಷವಾಗಿ ಕಾಣಬಹುದು. ಕೇರಳದಲ್ಲಿರೋ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಅನಂತ ಪದ್ಮನಾಭ ಆಲಯ, ಕೊಟ್ಟಿಯೂರು ಶಿವ ದೇವಸ್ಥಾನದಂತೆ ಇಲ್ಲಿ ಎಷ್ಟೋ ವಿಸ್ಮಯ ಆಲಯಗಳಿವೆ. ಇವೆಲ್ಲ ಪ್ರಾಚೀನ ಆಲಯಗಳಾಗಿವೆ. ಅದರಂತೆ ನೀರ್ಪುತ್ತೂರ್ ದೇವಸ್ಥಾನವು ತುಂಬ ಹಳೆಯ ಹಾಗೂ ಪವಾಡ ದೇವಸ್ಥಾನಗಳಲ್ಲಿ ಒಂದಾಗಿದೆ. ಕೇರಳ ರಾಜ್ಯದ ಮಲ್ಲಪುರಂ ಜಿಲ್ಲೆಯಲ್ಲಿ ಪುತ್ತೂರು ಎಂಬ ಹಳ್ಳಿಯಲ್ಲಿರೋ ಈ ಪುರಾತನ ದೇವಾಲಯದಲ್ಲಿ ನೆಲೆಸಿರೋ ದೇವರು ಮಹಾದೇವ. 3000 ವರ್ಷಗಳ ಹಿಂದೆ ಈ ಪುಣ್ಯಸ್ಥಳದಲ್ಲಿ ಸ್ವಯಂಭೂ ಶಿವಲಿಂಗ ಪ್ರತ್ಯಕ್ಷವಾಗಿದೆ. ಯಾವಾಗಲೂ ಈ ಆಲಯ ನೀರಿನಿಂದಲೇ ಆವೃತವಾಗಿರುತ್ತದೆ ಎಂಬುದೇ ಇಲ್ಲಿನ ವಿಶೇಷ. ಈ ದೇವಸ್ಥಾನ ಸಾಮಾನ್ಯವಾದದ್ದಲ್ಲ. 3000 ವರ್ಷಗಳಿಂದ ವಿಸ್ಮಯವಾಗಿ ಉಳಿದಿರೋ ಶಿವಾಲಯ. ಈ ಸ್ಥಳಕ್ಕೆ ಒಮ್ಮೆ ಭೇಟಿ ಕೊಟ್ಟರೆ ಸಾಕು, ಅಲ್ಲಿರೋ ದೈವಶಕ್ತಿ, ಶಾಂತವಾದ ಪರಿಸರ ನಮ್ಮ ಮನಸ್ಸಲ್ಲಿರೋ ಕಷ್ಟಗಳೆಲ್ಲ ಮರೆತು ಮನಸ್ಸು ಹಗುರವಾಗುವಂತೆ ಮಾಡುತ್ತದೆ. ಇಲ್ಲಿನ ಶಿವಲಿಂಗವನ್ನು ನೀರ್ಪುತ್ತೂರಪ್ಪನ್ ಎಂದು ಕರೆಯುತ್ತಾರೆ. ಯಾವಾಗಲೂ ದೇವರ ಮುಂದೆ ಹೋಗಿ ನಿಲ್ಲಲು ಆಗಲ್ಲ. ಯಾವಾಗ ಬೇಕಾದರೂ ಇಲ್ಲಿನ ಶಿವಲಿಂಗವನ್ನು ನೋಡಲು ಸಾಧ್ಯವೇ ಇಲ್ಲ. ನೀರಲ್ಲಿ ಸದಾ ಇರೋ ಸ್ವಯಂಭೂ ಶಿವಲಿಂಗ ಶಿವರಾತ್ರಿ ಮಾತ್ರ ನೋಡಲು ಸಾಧ್ಯ. ದೇವಸ್ಥಾನದ ಕೊಳ, ಬಾವಿ, ತೋಟಗಳಿಂದ ಆವೃತವಾಗಿದೆ. ಶಿವರಾತ್ರಿ ಸಮಯದಲ್ಲಿ ನೀರಿನ ಪ್ರಮಾಣ ಅದಾಗಿಯೇ ಕಡಿಮೆ ಆಗೋದೇ ಇಲ್ಲಿನ ಪವಾಡ. ಸ್ವಯಂಭೂ ಶಿವಲಿಂಗ ಸ್ವಯಂ ಆಗಿ ಕಾಣೋದು ಮಹಾದೇವನಿಗೆ ಇಷ್ಟವಾದ ದಿನ ಮಾತ್ರ. ಈ ಶಿವಾಲಯ ಆವರಿಸಿರೋ ನೀರು ಗಂಗಾ ಮಾತೆಯಾಗಿದ್ದು, ಈ ನೀರನ್ನು ಅತ್ಯಂತ ಪವಿತ್ರವಾದದ್ದು. ಎಷ್ಟೋ ಸಮಸ್ಯೆಗಳಿಗೆ ಈ ಪುಣ್ಯತೀರ್ಥ ಪರಿಹಾರ ನೀಡುತ್ತೆ ಅನ್ನೋ ನಂಬಿಕೆಯೂ ಇದೆ.
ಶಿವರಾತ್ರಿ ವೇಳೆ ದೇವಾಲಯ ತುಂಬ ಸಹಸ್ರ ದೀಪವನ್ನು ಬೆಳಗಿಸಲು ಭಕ್ತರು ಸಾಗರೋಪಾದಿಯಲ್ಲಿ ಬರುತ್ತಾರೆ. ದೇವಸ್ಥಾನದಲ್ಲಿರೋ ನೀರಿನಲ್ಲಿ ಇಳಿಯೋ ಭಕ್ತರಿಗೆ ಅವಕಾಶವಿಲ್ಲ. ಯಾಕಂದರೆ ಮಹಾದೇವನು ನೀರಲ್ಲೇ ನೆಲೆಸಿದ್ದು. ಗಂಗಾ ಮಾತೆ ಶಿವಲಿಂಗವನ್ನು ಸುತ್ತುವರಿದ್ದರಿಂದ ಆ ನೀರು ಪುಣ್ಯ ತೀರ್ಥವಾಗಿ ಪರಿಗಣಿಸಲಾಗಿದೆ. ಮದುವೆಯಲ್ಲಿ ಅಡೆತಡೆ, ಮಕ್ಕಳಿಲ್ಲದೆ ನೊಂದಿರೋರು, ಅನಾರೋಗ್ಯ ಸಮಸ್ಯೆ, ಉದ್ಯೋಗದಲ್ಲಿ ತೊಂದರೆ ಇರೋ ಭಕ್ತರು ಇಲ್ಲಿಗೆ ಬಂದು ಹೋದರೆ ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ ಅನ್ನೋ ನಂಬಿಕೆ ಇದೆ. ಈ ದೇವಸ್ಥಾನವು ಪ್ರಕೃತಿ ಮಧ್ಯೆ ಇದ್ದು ನಿಶ್ಶಬ್ದ ವಾತಾವರಣ, ತಂಗಾಳಿ, ಪುರಾತನ ಆಲಯ ಇವೆಲ್ಲವೂ ನೋಡಲು ಅದ್ಭುತವಾಗಿದೆ. ಯಾವುದೇ ಕಷ್ಟಗಳಿದ್ದರೂ ಈ ದೇವಾಲಯಕ್ಕೆ ಬಂದು ಹೋದರೆ ಎಲ್ಲ ಸರಿ ಹೋಗುತ್ತೆ ಎಂದು ಹೇಳಲಾಗುತ್ತೆ. ನೀವು ಕೇರಳ ಪ್ರವಾಸ ಹೋದರೆ ಈ ಅದ್ಭುತ ತಾಣಕ್ಕೆ ತಪ್ಪದೇ ಭೇಟಿ ಕೊಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ತಪ್ಪದೇ ಶೇರ್ ಮಾಡಿ.